ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಭಾನುವಾರದ ವೀಡಿಯೋ. ಭಾನುವಾರದ ವೀಡಿಯೋಸ್ ಏನನ್ನು ಮಾಡಿರಲಿಲ್ಲ. ಚಿಕನ್ ತಂದಿದ್ದರು ನಮ್ಮ ಮನೆಯವರು, ಚಿಕನ್ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಡ್ತಾ ಇದ್ದೆ. ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮನೆಯಲ್ಲಿ ಮೊಟ್ಟೆ ಇದ್ದು ಮೊದಲು ಮೊಟ್ಟೆನ ಬೇಯಿಸ್ಕೊಳ್ಳೋಣ ಅಂತ ಹೇಳಿ ಬೇಯಿಸ್ಕೊಂಡೆ. ನೋಡಿ, ನಾನು ಕುಕ್ಕರ್ನಲ್ಲೇ ಮೊಟ್ಟೆನ ಬೇಯಿಸೋದು. ಮೊದಲಂತೂ ಪಾತ್ರೆಲಿಟ್ಟು ಬೇಯಿಸ್ತಾ ಇದ್ದು, ಅದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ ಮತ್ತು ಬೆಂದಿದ್ದಾವೋ ಇಲ್ಲವೋ ಅದೆಲ್ಲ ಸರಿಯಾಗಿ ಗೊತ್ತಾಗಲ್ಲ ಅಲ್ವಾ? ಅದಕ್ಕೋಸ್ಕರ ಈಗಂತೂ ನಾನು ಕುಕ್ಕರ್ನಲ್ಲೇ ಬೇಯಿಸೋದು. ಒಂದು ಬೌಲ್ಗೆ ಮೊಟ್ಟೆನ ಹಾಕಿಬಿಟ್ಟು ಮತ್ತು ಕುಕ್ಕರ್ ಕೆಳಗೆ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ತಳಕ್ಕೆ, ಅದಾದಮೇಲೆ ಬೌಲ್ಗೆ ನೀರನ್ನ ಹಾಕಿಬಿಟ್ಟು ಎಷ್ಟು ಮೊಟ್ಟೆ ಬೇಕೋ ಅದನ್ನು ಇಟ್ಬಿಟ್ಟು ಒಂದು ವಿಷಲ್ ಹೊಡೆಸ್ಕೊಂಡ್ರೆ ಆಗೋಯಿತು ಮೊಟ್ಟೆ. 5 ಮಿನಿಟ್ಸಲ್ಲಿ ಮೊಟ್ಟೆ ಬೆಂದೋಗಿಬಿಡುತ್ತೆ ಮತ್ತು ಒಡ್ಕೊಳ್ಳೋದು ಇಲ್ಲ. ಹಾಗೆ ಪಾತ್ರೆಯಲ್ಲಿ ಬೇಯಿಸ್ತಾ ಇದ್ದರೆ, ಉರಿ ಜಾಸ್ತಿ ಇಟ್ಬಿಟ್ರೆ ಸ್ಟೌದು ಮೊಟ್ಟೆ ಕೂಡ ಒಡೆದ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ನಾನು ಇವಾಗಂತೂ ಈ ಟ್ರಿಕ್ನ ಯೂಸ್ ಮಾಡ್ತೀನಿ. ಇದು ಕೂಡ ನಮ್ಮಮ್ಮನೇ ನನಗೆ ಹೇಳಿಕೊಟ್ಟಿದ್ದು. ಮತ್ತು ಮೊಟ್ಟೆ ಸುಲಿಯುವಾಗ 4 ಮೊಟ್ಟೆನ ತೋರಿಸ್ತಾ ಇದ್ಲು, ಈಗ ಬೌಲಲ್ಲಿ 3 ಮೊಟ್ಟೆನ ತೋರಿಸ್ತಾ ಇದ್ದಾಳಲ್ಲ ಸಿಪ್ಪೆನ ತೆಗೆದ್ಮೇಲೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಮೊಟ್ಟೆ ಸುಲಿಯುವಾಗಲೇ ನಾನು ಒಂದು ಮೊಟ್ಟೆನ ತಿನ್ಕೊಬಿಟ್ಟೆ. ಯಾಕೆಂದರೆ ನನಗಂತೂ ಮೊಟ್ಟೆ ಅಂದರೆ ತುಂಬಾ ಇಷ್ಟ. 2 ಮೊಟ್ಟೆ ಒಂದೇ ಸಲ ತಿಂದುಬಿಡ್ತೀನಿ, ಅಷ್ಟು ಇಷ್ಟ ನನಗೆ ಮೊಟ್ಟೆ. ಆಲ್ಮೋಸ್ಟ್ ನಮ್ಮ ಮನೇಲಿ ಎಲ್ರಿಗೂ ಕೂಡ ಮೊಟ್ಟೆ ಇಷ್ಟ ಆಗುತ್ತೆ. ನಾನೇ ಜಾಸ್ತಿ ಮೊಟ್ಟೆನ ತಿನ್ನಬೇಕು ತಿನ್ನಬೇಕು ಅಂತ ಅಂದ್ಕೊಳೋದು. ಅದಕ್ಕಾಗಿ ಯಾವಾಗ್ಲೂ ಮೊಟ್ಟೆ ತಗೊಬನ್ನಿ ತಗೊಬನ್ನಿ ಅಂತ ಹೇಳ್ತಾನೆ ಇರ್ತೀನಿ. ಯಾವಾಗಲೂ ನಮ್ಮ ಮನೆಯಲ್ಲಿ ಮೊಟ್ಟೆ ಇದ್ದೇ ಇರುತ್ತೆ. ಸರಿ ಬನ್ನಿ, ಇವಾಗ ಚಿಕನ್ ಬಿರಿಯಾನಿನ ಮಾಡೋಣ. ಎಲ್ಲರೂ ಮಾಡೋ ರೀತಿಯೇ ನಾನು ಚಿಕನ್ ಬಿರಿಯಾನಿನ ಮಾಡೋದು. ಫಸ್ಟು ಮಸಾಲಾನ ರುಬ್ಬಿಟ್ಕೊಡ್ತೀನಿ. ರುಬ್ಬೋಕೆ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಅರಿಶಿನ ಪುಡಿ, ಚಕ್ಕೆ ಪೌಡ್ರು ಮತ್ತು ಸಾಂಬಾರು ಸೊಪ್ಪು ಇಷ್ಟನ್ನು ಫಸ್ಟು ರುಬ್ಬಿಟ್ಕೊಳ್ತೀನಿ ನಾನು. ಅದಾದಮೇಲೆ ಒಗ್ಗರಣೆಗೆ ಅಂತ ಹೇಳಿಬಿಟ್ಟು ಈರುಳ್ಳಿ ಮತ್ತು ಟೊಮೊಟೊನ ಸ್ವಲ್ಪ ಸ್ವಲ್ಪ ಹೆಚ್ಚಿಟ್ಕೊತೀನಿ. ಫಸ್ಟು ಒಗ್ಗರಣೆ ಹಾಕಾದಮೇಲೆ ಮಸಾಲ ಇಟ್ಕೊಂಡಿರ್ತೀನಲ್ವ ರುಬ್ಬಿ, ಅದನ್ನು ಹಾಕಿ ಎಷ್ಟು ಬೇಕೋ ಅಷ್ಟು ಚಿಕನನ್ನು ಮಾತ್ರ ನಾನು ಹಾಕ್ತೀನಿ. ಚಿಕನ್ ಬಿರಿಯಾನಿಗೆ ಜಾಸ್ತಿ ಚಿಕನನ್ನು ಹಾಕಲ್ಲ ನಾನು, ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳೋದು. ಚಿಕನ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಬಿರಿಯಾನಿಗೆ ಜಾಸ್ತಿ ಹಾಕೋದು ಈ ರೀತಿ ಮಾಡಲ್ಲ. ಸ್ವಲ್ಪ 1.5 ಗ್ಲಾಸ್ ಅಕ್ಕಿ ಹಾಕಿ ನಾನು ಬಿರಿಯಾನಿನ ಮಾಡೋದು ಯಾವಾಗ್ಲೂ. ಅಷ್ಟಕ್ಕೆ ಎಷ್ಟು ಬೇಕೋ ಅಷ್ಟು ಚಿಕನನ್ನು ಮಾತ್ರ ನಾನು ಹಾಕೋತೀನಿ. ಮಿಕ್ಕದ್ದನ್ನು ಫ್ರೈ ಮಾಡಿಬಿಡ್ತೀನಿ, ಚಿಕನ್ಗೆ ನಂಚ್ಕೊಳ್ಳೋಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾವಾಗ್ಲೂ ಹೀಗೆ ಮಾಡೋದು ನಾನು. ಸಂಜೆನೇ ಹೇಳಿದರು ಚಿಕನ್ ತರ್ತೀನಿ ಅಂತ, ಆದರೆ ಸಂಜೆ ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಮಿಷಿನ್ ತಗೊಂಡು ಹೋಗಿದ್ರು ನಮ್ಮ ಮನೆಯವರು. ಬಂದಾಗ ಲೇಟಾಗಿತ್ತು ಚಿಕನ್ ತಂದಾಗ. ಆದರೂ ಕೂಡ ವೀಡಿಯೋನ ಮಾಡಿಕೊಂಡೇ ಮಾಡಿದೆ ನಾನು ಅಡುಗೆನ. ಲೇಟಾಗಿ ಹೋಗ್ಬಿಡುತ್ತೆ ಇನ್ನೂ ಅಂತ ಅಂದ್ಕೊಂಡಿದ್ದೆ, ಆದ್ರೂ ಮಾಡಿದೆ.
ನೋಡಿ, ಇವಾಗ ಫ್ರೈನ ಮಾಡೋಕೆ ಇಟ್ಟಿದ್ದೀನಿ. ಫ್ರೈಗೆ ಅಷ್ಟೇ ಮೊದಲೇ ಅದಕ್ಕೆ ರುಬ್ಬಿಟ್ಕೊಂಡಿದ್ನಲ್ವ ಬಿರಿಯಾನಿಗೆ, ಅದರಲ್ಲೇ ಸ್ವಲ್ಪ ಮಸಾಲಾನೂ ಕೂಡ ಎತ್ತಿಟ್ಕೊಂಡಿದ್ದೆ. ಅದಕ್ಕೇನು ಬೇರೆ ನಾನೇನು ರುಬ್ಬಿಟ್ಕೊಳ್ಳಿಲ್ಲ, ಅದರಲ್ಲೇ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಈರುಳ್ಳಿ ಸ್ವಲ್ಪ ಒಗ್ಗರಣೆ ಹಾಕಿಬಿಟ್ಟು ಅದಾದಮೇಲೆ ಮಸಾಲ ಹಾಕಿ ಚಿಕನ್ನ ಹಾಕ್ತೀನಿ. ಇದಕ್ಕೆ ಬೇರೆ ಏನನ್ನೂ ರುಬ್ಬಲ್ಲ, ಖಾರ ಪುಡಿ, ಸಾಂಬಾರು ಪುಡಿ ಪ್ರತಿಯೊಂದನ್ನು ಕೂಡ ನಾನು ಹಾಗೇ ಹಾಕ್ತೀನಿ ಚಿಕನ್ ಫ್ರೈಗೆ. ಚಿಕನ್ ಫ್ರೈ ಮಾಡುವಾಗ ನಾನು ಯಾವಾಗ್ಲೂ ಕಾಯಿ ಆಗಲಿ ಕಡಲೆ ಆಗಲಿ ಏನನ್ನೂ ರುಬ್ಬಲ್ಲ, ಹಾಗೇ ಹಾಕೋದು. ಸ್ವಲ್ಪ ಚಿಕನ್ ಮಸಾಲ, ಗರಂ ಮಸಾಲಾನ ಹಾಕ್ಬಿಡ್ತೀನಿ. ಈ ರೀತಿ ಮಾಡೋದು ನಾನು ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಫ್ರೈನ. ನೀವು ಯಾವ ರೀತಿ ಮಾಡ್ತೀರೋ ಅದೇ ರೀತಿಯೇ ನಾನು ಕೂಡ ಮಾಡೋದು, ಸ್ಪೆಷಲಾಗಿ ಏನೂ ಅಲ್ಲ. ಇದಾಗಿತ್ತು ಇವತ್ತಿನ ಫುಲ್ ಡೇ ವಿಡಿಯೋ. ವಿಡಿಯೋ ಇಷ್ಟ ಆದವರು ಒಂದು ಲೈಕ್ನ ಮಾಡಿ ಮತ್ತು ಸಬ್ಸ್ಕ್ರೈಬ್ನ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಗ್ತೀನಿ. Take care, bye friends. ಇದೇನು ಬಾಯ್ ಫ್ರೆಂಡ್ಸ್ ಅಂತ ಹೇಳಿ ಮತ್ತೆ ಮಾತಾಡಿದಾಳೆ ಅಂತ ಅಂದ್ಕೊಂಡ್ರಾ? ವಿಡಿಯೋ ಕ್ಲಾರಿಟಿ ಅಷ್ಟು ಚೆನ್ನಾಗಿರಲ್ಲ. ಯಾಕೆ ಅಂದರೆ ನೈಟ್ ಇದು ವಿಡಿಯೋ ಮಾಡಿರೋದು ನಾನು, ನೈಟ್ ಅಡುಗೆದಲ್ವಾ, ಅದಕ್ಕೋಸ್ಕರ ವೀಡಿಯೋಸು ಕ್ವಾಲಿಟಿ ಅಷ್ಟು ಚೆನ್ನಾಗಿರಲ್ಲ. ಡೇ ಟೈಮಲ್ಲಿ ಏನಾದರೂ ಅಡುಗೆ ಮಾಡಿದ್ರೆ ಅದು ವೀಡಿಯೋ ಶೂಟ್ನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬಂದಿರುತ್ತೆ ವೀಡಿಯೋಸು. ಇದು ನೈಟ್ ಆಗಿರೋದ್ರಿಂದ ಅಷ್ಟು ಕ್ಲಾರಿಟಿ ಇಲ್ಲ ವೀಡಿಯೋಸು, ಬ್ರೈಟ್ನೆಸ್ ಕಮ್ಮಿ ಇರುತ್ತೆ. ಅದಕ್ಕೋಸ್ಕರ ಮತ್ತೆ ಮಾಡಿದ್ದೀನಿ, ಇದನ್ನು ಹೇಳೋಕ್ಕೋಸ್ಕರನೇ ಮತ್ತೆ ಮಾತಾಡಿದೆ. Okay, bye friends.